ಭೂಮಿಗೆ ಬಂದ ಭಗವಂತ. ಹೌದು ವೀಕ್ಷಕರೇ, ಬೆಳಗಾವಿ ಜಿಲ್ಲೆ ರಾಯಬಾಗ ತಾಲೂಕಿನ ಹಳೆ ದಿಗ್ಗೇವಾಡಿ ಗ್ರಾಮದ ಶ್ರೀ ಬಾಲಗಜಾನನ ಯುವಕ ಮಂಡಳ್ ಇವರ ಸಂಯುಕ್ತಾಶ್ರಯದಲ್ಲಿ ಶ್ರೀ ಪಾಂಡುರಂಗ ವಿಠಲನ ಪರಮ ಭಕ್ತ ಸಚಿನ್ ಚೌಗಲ ಇವರ ಭಕ್ತಿ ಮೇರೆಗೆ ಶ್ರೀ ಗೋಪಾಲ್ ಅಣ್ಣ ವಾಸ್ಕರ್ ಮಹಾರಾಜ್ ಪಂಢರಪುರ ಇವರ ವತಿಯಿಂದ ಕೀರ್ತನಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ರು.
धर्म विठोबा.
ಇನ್ನು ಈ ಕಾರ್ಯಕ್ರಮದಲ್ಲಿ ದಿಗ್ಗೇವಾಡಿ ಗ್ರಾಮದ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳಿಂದ ಅನೇಕ ಭಕ್ತಾದಿಗಳು ಸೇರಿ ಶ್ರೀ ಗೋಪಾಲ್ ಅಣ್ಣ ವಾಸ್ಕರ್ ಮಹಾರಾಜರ ಕೀರ್ತನೆ ಕೇಳಿ ಅವರ ಆಶೀರ್ವಾದ ಪಡೆದುಕೊಂಡು ಪುನೀತರಾದರು. ಶ್ರೀ ಬಾಲಗಜಾನನ ಯುವಕ ಮಂಡಳ ಹಾಗೂ ಶ್ರೀ ಪಾಂಡುರಂಗ ವಿಠಲನ ಪರಮ ಭಕ್ತ ಸಚಿನ್ ಚೌಗಲ ಅವರ ಈ ಒಂದು ಭಕ್ತಿಗೆ ದಿಗ್ಗೇವಾಡಿ ಗ್ರಾಮದ ಹಾಗೂ ಸುತ್ತಮುತ್ತಲಿನ ಗ್ರಾಮದ ಜನರು ಅಭಿನಂದನೆ ವ್ಯಕ್ತಪಡಿಸಿದರು. ವರದಿ ಅಲೋಕ್ ಚೌಗಲ, ಓಂ ನ್ಯೂಸ್ ಕನ್ನಡ, ಚಿಕ್ಕೋಡಿ.
ವರಾಹರೂಪ ವರಿ.